ನಮಸ್ಕಾರ ರೀ ಎಲ್ಲರಿಗೂ. ಇದು ನಮ್ಮ ಮನೆಯೊಳಗೆ ದೀಪಾವಳಿಯನ್ನು ಯಾವ ರೀತಿ ಆಚರಿಸಿ ಅನ್ನೋದನ್ನು ವಿಡಿಯೋ ಮಾಡಿ ಇಟ್ಕೊಂಡೀನಿ ರೀ. ಯಾಕೋ ಹಾಕಕ್ಕೆ ಮನಸ್ಸಿರಲಿಲ್ಲ, ಆದರೂ ಕೂಡ ಏನಂದ್ರೆ ನಿನ್ನೆ ಮಾನವಮಿದ್ದು ಹಾಕೇನು ಸಿಗಿನಿದು ದೀಪಾವಳಿ ಕೂಡ ಇವತ್ತು ಹಾಕತ್ತಾನ ನೋಡ್ರಿ. ವಿಡಿಯೋನ ಮಿಸ್ ಮಾಡ್ತಾನೆ ನೋಡ್ರಿ. ಮತ್ತು ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಕೂಡ ಆಗ್ರಿ. ಇಲ್ಲಿ ನೋಡ್ರಿ, ನಮ್ಮ ಮನೆಯೊಳಗೆ ನಾವು ಏನಂದ್ರೆ ಅಮಾವಾಸ್ಯೆ ದಿವಸ ನಾನು ಪೂಜೆ ಮಾಡೀನಿ ರೀ. ಮತ್ತು ಏನಂತಂದ್ರೆ ರೀ, ಪ್ರತಿ ವರ್ಷವೂ ನಾನು ಅಮಾವಾಸ್ಯೆ ದಿವಸನ ಮಾಡಿರ್ತಾನು ಕುಬೇರ ಲಕ್ಷ್ಮೀ ಪೂಜೆ ಅಂಥೇಳಿ. ನಂತರ ರೀ ಅದು ಒಂದನೇ ದಿನ ನಾವು ಅಲ್ಲಿ ಪೂಜೆ ಮಾಡೋ ಹಿಂದಿನ ದಿನ ನರಕ ಚತುರ್ಥಿ ದಿವಸ ನಾವೇನು ಮಾಡ್ತೇವೆ ಅಂದ್ರೆ, ನಾನು ನನ್ನ ಮಗಳಿಗೆ ಆರತಿಯನ್ನು ಮಾಡ್ತೇನೆ. ನನ್ನ ಮಗಳು ಏನು ಮಾಡ್ತಾಳೆ, ಅವ್ರ ಪಪ್ಪಾಗ ಗಂಡು ಮಕ್ಳಿಗೆ ಆರತಿ ಮಾಡೋದಂತೆ ಆಕಿ ಮಾಡ್ತಾಳೆ. ಅವತ್ತು ನಾವು ಶಾವ್ಗೆ ಪಾಯಸ ಮಾಡಿ ಶಾಂಡ್ಗಿ ಹಪ್ಪಳ ಎಲ್ಲ ಕರೆದ ಚಪಾತಿ ಮಾಡಿರ್ತೇವೆ ರೀ. ಇಷ್ಟೆಲ್ಲ ನರಕದ ಚತುರ್ದಶಿ ದಿವಸ ಆಕತಿ. ಮತ್ತು ಇವತ್ತು ಅಮಾವಾಸ್ಯದ ಸಂಬಂಧ ಅವತ್ತು ನಾನು ಬೆಳಗ್ಗೆ ರಂಗೋಲಿ ಹಾಕಿ ಇಷ್ಟೆಲ್ಲ ಚಂದ ರಂಗೋಲಿ ಹಾಕೇನು. ಎಷ್ಟು ರೀ 11 ಗಂಟೆ ಮಟ್ಟ ರಂಗೋಲಿ ಚಲೋ ಐತ್ರಿ. ಆದ್ರೆ 11 ಗಂಟೆ ನಂತರ ನಳ ಬಂದಿದ್ದು ರೀ. ನನ್ನ ಮಗಳು ಒಂದು ಚರಿಗೆ ಹೋದ್ ನೀರು ಹಾಕಿಬಿಟ್ಲು ರೀ. ಹಾಗಾಗಿ ಏನು ಅಂತ ನೋಡೋದು ಮತ್ತು ಸಾಯಂಕಾಲ ಟೈಮಿಗೆ ಮಳಿನ ಬಂದು ಬಿಡ್ತು ರೀ. ಇಲ್ಲಿ ನೋಡಿರಿ, ನಮ್ಮ ಯಜಮಾನ್ರು ನನ್ನ ಮಗಳು ಕೂಡ ನಿಂತಾರು ಪೂಜೆ ಅಂತೇಕ. ಇಲ್ರಿ, ಇನ್ನೊಂದು ಏನಂತಂದ್ರೆ ನಾವು ಲಕ್ಷ್ಮಿ ಅದು ಸಾಡಿ ಭಾಳ ಮಿದು ಐತ್ರಿ. ಸಾಯಂಕಾಲ ಟೈಮಿಗೆ ನಾನು ಇವತ್ತು ಪೂಜೆ ಮಾಡೀನಿ ರೀ. ಮತ್ತು ಏನಂತಂದ್ರೆ ಹೂ ಹಣ್ಣು ಎಲ್ಲ ಫುಲ್ ನಮ್ಮ ಬೈಲಹೊಂಗಲ ಜಿಗಿ ಜಿಗಿ ಐತ್ರಿ. ಅವತ್ತು ಹಿಂದಿನ ದಿನ ನಾನು ಸಂತೆ ಎಲ್ಲ ತಂದಿದ್ನಿ. ಮತ್ತು ನೋಡ್ರಿ, ಇಲ್ಲೇ ಹೋಳ್ಗೆ ರೀ, ವಡೆ, ಬದ್ನಿಕಾಯಿ ಪಲ್ಯ ರೀ, ಕಟ್ಟಿನ ಸಾರು ಎಲ್ಲ ಮಾಡಿದ್ದು ರೀ.
ಹಲೋ, ನಮಸ್ಕಾರ.
ನಂತರ ರೀ ನಾನು ಇವತ್ತು ಚುನ್ಮರಿ ಮತ್ತು ಇದು ಮಾಡ್ಬೇಕಂತ ನಾನು ಅನ್ನತ್ತೀನಿ ರೀ. ನಮ್ಮ ಯಜಮಾನ್ರು ಅವತ್ತು ಕಾಜು ಬರ್ಫಿನ ತೊಗೊಂಬಂದಿರಿ. ಆದ್ರೆ ನನ್ನ ಮಗಳು ಏನು ಮಾಡತ್ತಂದ್ರೆ ಅವರು ಕವರ್ನೇ ಹಾಕಿ ಕೊಟ್ಟಿದ್ರು ಬಂದವ್ರು ಪ್ರಸಾದ ಕೊಡು ಅಂತೇಳಿ. ಆದ್ರೆ ಅಲ್ಲೇ ಚೀರಂದೆ ಕುದ್ಕೋದು ಒಂದೊಂದು ತಗೋದು ಅಲ್ಲಿ ತಗೋದು ತಗೋದು ಚಾಲೂ ಮಾಡಿಬಿಟ್ಳು ರೀ. ಅದೇ ರೀತಿ ರೀ ಇಲ್ಲೇ ನಮ್ಮ ಎಲ್ಲ ಆಂಟಿಗಳು ಬಂದಿದ್ದರು. ಎಲ್ಲರೂ ಬಂದು ಆರತಿ ಮಾಡಿ ಈ ಥರ ನಾವು ಒಂದು ಫೋಟೋನ ತೆಗೆಸ್ಕೊಂಡು ರೀ. ನಂತರ ಏನಂತಂದ್ರೆ ನಮ್ಮ ಕೆಳಗಿನ ಮನೆ ಅಜ್ಜಿನ ಕೂಡ ಪೂಜೆ ಮಾಡಿದ್ರು. ಲಾಸ್ಟ್ ಕುಂತಾರಲ್ಲ ನೋಡ್ರಿ ಅವ್ರ ಅಜ್ಜಿ ರೀ, ಅವರು ಕೂಡ ಏನಂದ್ರೆ ಪೂಜೆಯನ್ನು ಮಾಡಿರ್ತಾರೆ ರೀ. ತಮ್ಗೆ ಎಷ್ಟು ಲಾಸ್ಟ್ ನನಗಿಂತ ಜಾಸ್ತಿ ಅಜ್ಜಿನ ಮಾಡ್ತಾರೆ ನೋಡ್ರಿ. ಲಾಸ್ಟ್ ಒನ್ ಅಜ್ಜಿ ಅದಾರಲ್ರಿ, ಅವ್ರ ಪೂಜೆ ಎಲ್ಲ ಪೂಜೆಯನ್ನು ಮಾಡ್ತಾರೆ. ಮತ್ತು ದೇವರ ಧ್ಯಾನ ಮಾಡ್ತಾರೆ. ಜಾಸ್ತಿ ರಾಘವೇಂದ್ರ ಪೂಜೆ ಮಾಡ್ತಾರೆ ಅವ್ರ ಅಜ್ಜಿ. ನಾನು ನೋಡಿದ ಪ್ರಕಾರ ಹೇಳ್ಬೇಕಂತಂದ್ರೆ ಯೋಗ ಮಾಡ್ತಾರೆ ರೀ, ವಾಕಿಂಗ್ ಮಾಡ್ತಾರೆ. ಹಂಗೆ ಪೂರ್ತಿ ಹೆಲ್ದಿ ಆಗಿರ್ಬೇಕಪ್ಪ ಅನ್ನೋಂಗೆ ಅನಿಸ್ತದೆ ರೀ. ಇಲ್ರಿ, ಅದ ರಂಗೋಲಿನ ನನ್ನ ತವ್ರ ಮನ್ಯಾಗ ಕೂಡ ನಾನು ಅವತ್ತು ಅಂಗಡಿ ಪೂಜೆ ಐತೆ ನಮ್ಮದು, ಅಲ್ಲಿ ಕೂಡ ತಗನಿ. ಅಲ್ಲೇನು ಇದಾಗಲಿಲ್ಲ ರೀ. ಯಾಕಂತಂದ್ರೆ ಮಳಿನೂ ಬರಲಿಲ್ಲ. ಈಕಿನ ಮನೆಯೊಳಗೆ ಬಿಟ್ಟು ಹೋಗಿದ್ದರು ನಮ್ಮ ಅಣ್ಣನ ಹೆಂಡತಿ ಅಂದ್ರೆ ನಮ್ಮ ಮೊಯ್ನಿ ನಾನು ಕೂಡ ಪೂಜೆ ಮಾಡಿ ಬಂದು ಪೂಜೆ ಮಾಡಿ ಲಾಸ್ಟ್ ಬರುವಾಗ ರಂಗೋಲಿನ ಹಾಕಿ ಡ್ರೆಸ್ ಹಾಕೊಂಡು ಹೋಗಿ ಪೂಜೆ ಮಾಡಿ ಬಂದಿದ್ದು. ಬಟ್ ಮನೆಗೆ ಬಂದ ಮತ್ತು ಸೀರೆ ಉಟ್ಕೊಂಡು ರೆಡಿಯಾಗಿ ಸಿಂಪಲಾಗಿ ಸೀರೆ ಉಟ್ಕೊಬೇಕು ಅಂತ ಅನ್ಕೊಂಡು ಗ್ರ್ಯಾಂಡ್ ಉಟ್ಕೋಬೇಕಂದ್ರೂ ರೀ ಮಳೆ ಆಗತ್ತಿತ್ತು. ಇನ್ನು ಮಳೆಯಾಗೆಲ್ಲ ಸೀರೆ ತೊಯ್ತಾವ ಅಂಥೇಳಿ ನಾವು ಎಲ್ಲ ಹಿಂಗೆ ಈ ಥರ ರೆಡಿಯಾಗಿ ಕುಂತಿದ್ದು ರೀ. ಬಾಗಿಲ ಮ್ಯಾಗ ಬಾಗಿಲಂತೆ ಕುಂತಿದ್ದು ರೀ, ಬಾಗಿಲ ಮ್ಯಾಗೆಲ್ಲ. ನಂತರ ರೀ ಇಲ್ಲೇ ಸೋಯಾಬೀನ್ ಎಲ್ಲನೂ ಕಟ್ಟಿ ಮ್ಯಾಗ ಇಟ್ಟಿದ್ರು. ಅಲ್ಲೇ ನೋಡ್ರಿ ಎಲ್ಲ ನಮ್ಮ ಅಣ್ಣನ ಮಕ್ಕಳು, ನಮ್ಮ ಅಕ್ಕನ ಮಗಳು ಎಲ್ಲ ಕೂಡ ಫೋಟೋ ತಕ್ಕೊತಿದ್ರು. ಅದೇ ರೀತಿ ನಮ್ಮ ಅಂಗಡಿಯ ಪೂಜೆ ಹೆಂಗಾಗಿತ್ತು ಅನ್ನೋದನ್ನು ನೋಡ್ರಿ, ಯಾವ ರೀತಿ ಬಂದಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ಹೇಳ್ರಿ.
ಮತ್ತು ಇಲ್ಲಿ ಏನಂತಂದ್ರೆ ಹಳ್ಳಿ ಒಳಗೆ, ನಮ್ಮ ಹಳ್ಳಿ ಒಳಗೆ ರೀ ಪಾಂಡುರನ್ ಬಡಿತಾರೆ ರೀ. ಪಾಂಡೂರು ಅಂತಂದ್ರೆ ಸಗಣಿಲೇ ಪಾಂಡುರನ್ನ ಮಾಡ್ತಾರೆ. ಅಲ್ಲಿ ಏನಂತಂದ್ರೆ ಪೂರ್ತಿ ಮನೆಯೆಲ್ಲ ಹಿಂದಿನ ಒಂದು ಹಬ್ಬದ ವಿಡಿಯೋನ ತೋರ್ಸೇನ್ರಿ ನಾನು ನಿಮ್ಗೆ. ಅದ್ರ ಇದನ್ನು ಕೂಡ ಹಾಕ್ತೀನಿ ರೀ. ಏನಂತಂದ್ರೆ ಲಿಂಕ್ ಕೂಡ ಹಾಕ್ತೇನೆ. ಅದ್ರಾಗ ನೋಡಿರಿ ಪಾಂಡವ್ರನ್ನ ಯಾವ ರೀತಿ ಬಡ್ದಿರ್ತಾರೆ ಅನ್ನೋದು ಹಾಕೇನು. ಇಲ್ಲೇ ವಿಡಿಯೋ ಮಾಡ್ಕೊಂಡಿನಿ, ಯಾರ್ಯಾರ ಕ್ಲಿಪ್ ಮಿಸ್ ಆಗ್ಯಾವು. ಮತ್ತು ಮುಂದಿನ ಲಾಗ್ನ್ಯಾಗ ಭೇಟಿ ಹಾಕನ್ರಿ. ನಮ್ಮ ಪೂಜೆ ಹೆಂಗಾಗೈತೆ ಅನ್ನೋದನ್ನು ಮರೀದ ತಿಳಿಸ್ರಿ.